ಬರಗಾಲನ್ನೇ ಬಯಸ್ತಾರೆ ರೈತರು ಬರಗಾಲದಿಂದ ಸಾಲ ಮನ್ನಾ ಮಾಡೋಕೆ ಬಯಸ್ತಾರೆ ಅಂತ ಸುವರ್ಣ ಪಡೆದಿದ್ರು ಹೇಳಿಕೆ ಕೊಡ್ತಾರೆ ಈಗ ಸ್ಪಷ್ಟನೆ ನಾನು ರೈತರ ವಿರೋಧಿ ಅಲ್ಲ ಕೇಂದ್ರ ಸರ್ಕಾರಗಳು ತಮ್ಮ ನೀತಿಯನ್ನು ಬದಲಾಯಿಸಲಿ ಅಂತ ಈ ಹೇಳಿಕೆ ದುರ್ದೈವ ಯಾಕೆ ಸುವರ್ಣ ಪಡೆದ್ರು ಆತ್ಮಹತ್ಯೆ ರೈತರ ಆತ್ಮಹತ್ಯೆ ಬಗ್ಗೆ ಮಾತಾಡಿದ್ರು ಹಿಂದೆ ಹಿಂದೆ ಇವತ್ತು ಬರಗಾಲ ಬಯಸ್ತಾರಂದ್ರೆ ಬಹಳ ಇದನ್ನು ಯಾವ ರೀತಿ ಖಂಡನೆ ಮಾಡಬೇಕು ಗೊತ್ತಿಲ್ಲ ಈ ರೀತಿ ಒಬ್ಬ ಜವಾಬ್ದಾರಿಯುತ ಮಂತ್ರಿಗಳು ಅದರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವರವರು ಮತ್ತು ರೈತರ ಬಗ್ಗೆ ಎಷ್ಟು ಹಗುರವಾಗಿ ಯಾರೂ ದೇಶದಲ್ಲಿರುವಂಥ ಅನ್ನದಾತ ಬರಗಾಲ ಬರಲಿತ್ತ ಯಾರೂ ಬಯಸಿರಲ್ಲ ಯಾರು ಯಾರು ಬಯಸ್ತಾರಂದ್ರೆ ಅವ್ರು ಒಬ್ಬರೇ ಬಯಸ್ಲಕ್ಕತ್ತಾರೆ ಯಾಕಂದರೆ ಬರಗಾಲ ಬರ್ಲಿತ್ತು ಯಾಕೆ ಬಯಸ್ತಾರೆ ಕೆಲವೊಮ್ಮೆ ಅಂದರೆ ಅವರ ಸಹ ಬ್ಯಾಂಕಿನ ಸಾಲ ಮನ್ನಾ ಆಗ್ತದೆ ಏನು ತಾವು ತಾವೇ ತೊಗೊಳ್ಕೊಂಡು ಮನ್ನಾ ಆಗಿದ್ದನ್ನು ತಾವು ಮನ್ನಾ ಮಾಡ್ಕೊಳಕ್ಕೆ ಅನುಕೂಲ ಆಗ್ತದೆ ಅವರಿಗೆ ಭಾಳ ಖುಷಿ ಇರ್ತದೆ ಅದ್ರಾಗ ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ನವ್ರು ಭಾಳ ಖುಷಿ ಯಾಕಂದರೆ ಸರ್ಕಾರಗಳು ಏನು ಮಾಡ್ತಾವೆ ಡಿ ಸಿ ಸಿ ಬ್ಯಾಂಕಿಗೆ ಇದ್ದಂಥ ರೈತರದ್ದು ಅಷ್ಟೇ ಸಾಲ ಮನ್ನಾ ಮಾಡ್ತಾವೆ ಸ ಅದೇ ಡಿ ಸಿ ಸಿ ಬ್ಯಾಂಕೇ ರೀ ಮತ್ತೆ ಯಾವ ಸಹಕಾರಿ ಬ್ಯಾಂಕಿಂದ ಮಾಡೋದಿಲ್ಲ ಅವರು ಡಿ ಸಿ ಸಿ ಬ್ಯಾಂಕು ಹಳ್ಳಿಯಲ್ಲಿರುವಂಥ ಸೊಸೈಟಿಗಳು ಸೊಸೈಟಿಗಳು ಅಂದ್ರೂ ಡಿ ಸಿ ಸಿ ಬ್ಯಾಂಕಿನ ಅಂಟರ್ನಾಗಿರುವಂಥವ್ರು ಅದು ಮಾಡೋದರಿಂದ ಇವ್ರು ಏನು ಬೇನಾಮಿ ಸಾಲ ತೊಗೊಂಡಿರ್ತಾರೆ ಅವೆಲ್ಲ ಮನೆ ಆಗ್ತವೆ ಅದಕ್ಕೆ ಬರಗಾಲ ಬಯಸೋರು ಅವರು ಹೊರತು ರೈತರಲ್ಲ ರೈತರ ಬಗ್ಗೆ ಏನೇ ರೈತರ ಬಗ್ಗೆ ಗೌರವ ಐತಿ ಆದ್ರೆ ರೈತರು ಬರಗಾಲ ಬಯಸ್ತಾರೆ ಆತ್ಮಹತ್ಯೆ ಐದು ಲಕ್ಷ ರೂಪಾಯಿ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ ಇವತ್ತು ರೈತರ ಗೌರವ ಆಯಿತು ಏನು ಏನಾಯ್ತು ಅನ್ನೋದು ನಾಡಿನ ಜನ ಇವತ್ತು ಮುಖ್ಯಮಂತ್ರಿಗಳು ಇಂಥ ಸಚಿವರಿಗೆ ಕರೆದು ಎಚ್ಚರಿಕೆ ಕೊಡಬೇಕು ಈ ರೀತಿ ಹೇಳಿಕೆ ಕೊಡಬಾರ್ದು ಕೊಟ್ಟರೆ ಕ್ರಮ ತಗೋತೀನಿ ಸಿದ್ದರಾಮಯ್ಯನವ್ರಿಗೆ ಏನಾರ ಬಹುಶಃ ಅವ್ರ ಸಿದ್ದರಾಮಯ್ಯ ಅವ್ರ ಕಂಟ್ರೋಲ್ನಾಗಿಲ್ಲ ಅವರು ಡಿ ಕೆ ಶಿವಕುಮಾರ್ ಅವ್ರ ಕಂಟ್ರೋಲ್ ಇಲ್ಲ ಇಲ್ಲ ಸಿದ್ದರಾಮಯ್ಯನವ್ರು ಏನಾಗಿವೋ ಎರಡು ಗುಂಪದ ಒಂದು ಡಿ ಕೆ ಶಿವಕುಮಾರ್ ಇದೆ ಒಂದು ಸಿದ್ದರಾಮಯ್ಯ ಅವ್ರದ್ದು ಎಂ ಬಿ ಪಾಲ್ರು ಸಿದ್ದರಾಮಯ್ಯ ಟೀಮು ಈ ಶಿವಾನಂದ ಪಾಲ್ರು ಡಿ ಕೆ ಶಿವಕುಮಾರ್ ಇವ್ರಿಗೆ ಅವ್ರ ತೆಗಿದಾಗೋದಿಲ್ಲ ಅವ್ರಿಗೆ ಇವ್ರ ತೆಗೀದಾಗೋ ಇವ್ರಿಬ್ಬರ ಒಂದೇನು ಜಗಳಿದೆ ಈ ರೀತಿ ಆಡಳಿತದಲ್ಲಿ ಸಚಿವರಿಗೆ ಬೇಕಾಬಿಟ್ಟಿಯಾಗಿ ಹೇಳಿಕೊಡ್ಲಿಕ್ಕೆ ಈ ರೀತಿಯ ಒಂದು ಅವರಿಗೆ ಧೈರ್ಯ ಇರುವುದೇ ಅವ್ರ ಹಿಂದೆ ಒಬ್ಬ ಗಾಡ್ ಫಾದರ್ ಅಂತೇಳಿ ಅವರು ನಾಲ್ಕನೇ ಟಿಪ್ಪು ಕಾಣಿಸ್ತೀವಿ ನೋಡ್ರಿ ಅದು ಕೋರ್ಟ್ನಾಗ ಭಾಳ ಸ್ಪಷ್ಟ ಐತಿ ಅದು ಕಡ್ಡಾಯವಾಗಿ ಧರ್ಮದ ಒಂದು ವಸ್ತ್ರ ಅಲ್ಲ ಯಾವುದೇ ಶಾಲಾ ಕಾಲೇಜುಗಳು ತಮ್ಮ ಶಾಲೆಯ ಏನು ಒಂದು ವಸ್ತ್ರ ನೀತಿಯನ್ನು ಮಾಡ್ತಾರ ಕೋಡ್ ಡ್ರೆಸ್ ಕೋಡ್ ಏನು ಮಾಡ್ತಾರೆ ಅದ್ರಂಗೆ ಹೇಳಿ ಸುಪ್ರೀಂ ಕೋರ್ಟ್ ಸಹಿತ ಹೇಳೈತಿ ಅವ್ರಿಗೆ ಒಬ್ಬ ನ್ಯಾಯ ನ್ಯಾಯಾಧೀಶ ಅವರು ನ್ಯಾಯವಾದಿಗಳೇ ವಕೀಲರದಾರ್ ಸಿದ್ದರಾಮಯ್ಯನವರು ಏನೋ ತೃಷ್ಟೀಕರಣ ಮಾಡ್ಲಿಕ್ಕೆ ಹೋಗಿ ಸಿಗಬಿದ್ರು ಈಗ ಅದರಿಂದ ಒಳ್ಳೆ ಬಂದರು ಇಲ್ಲಾಂದರೆ ಅವರು ಇದ್ರದ್ದು ಭಾರಿ ಬ ಬೆಲೆಯನ್ನು ನಾಳೆ ಲೋಕಸಭಾದಾಗ ತೆತ್ತಾರೆ ನೋಡೋ ನೋಡ್ತಾ ಇರಿ ಈ ರೀತಿ ಮಕ್ಕಳಲ್ಲಿ ಭೇದ ಭಾವ ಮಾಡೋಂಥದ್ದು ಯಾವುದೇ ಪಕ್ಷ ಇರಲಿ ಮಾಡಬಾರ್ದು ಅದನ್ನು ಸಿದ್ದರಾಮಯ್ಯವ್ರು ಇನ್ನಾದರೂ ಜವಾಬ್ದಾರಿತವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿಕೆ ಕೊಡಿ ಇಲ್ಲ ಇಲ್ಲ ನಾವೇನು ಕದಡಿಸಿಲ್ಲ ಡ್ರೆಸ್ ಕೋಡ್ ಏನಿದೆ ಅದನ್ನು ಮೇಂಟೈನ್ ಮಾಡೋದು ಜೆ ಬಿಜೆಪಿ ಏನು ಅದರಲ್ಲಿ ಕೈ ಹಾಕಲ್ಲ ನಿಮ್ಮ ನಿಮ್ಮ ಶಾಲೆಯದ ಡ್ರೆಸ್ ಕೋಡು ನಿಮಗೆ ಸ್ವಾತಂತ್ರ್ಯದಿರಿ ನೀವು ಯಾವ ಡ್ರೆಸ್ ಕೋಡನ್ನು ನೀವು ಒಂದು ನಿರ್ಣಯ ತೊಗೊಳ್ತೀರಿ ಅದಕ್ಕೆ ನೀವು ಭದ್ರ ಆಗಿರಿ ಅಂತ ಇಷ್ಟು ಇಟ್ಟು ನಾವು ಇದೇ ಇದೇ ರೀತಿ ಡ್ರೆಸ್ ಇರಬೇಕು ಅಂತೇಳಿ ಎಲ್ಲೂ ಸ ಒಂದು ಅದರಲ್ಲಿ ಹಸ್ತಕ್ಷೇಪ ನಮ್ಮ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಎಲ್ಲೂ ಹಸ್ತಕ್ಷೇಪ ಇಡೀ ದೇಶನಾಗೇ ಇದೆ ಕರ್ನಾಟಕದಲ್ಲಿ ಯಾಕಿದು ಈ ವಿಷಯ ಈ ವಿಷಯ ದೇಶನಾಗೆ ಎಲ್ಲೂ ಇಲ್ಲ ಕರ್ನಾಟಕ ಬಿಟ್ಟರೆ ಎಲ್ಲೇ ಐತ್ರಿ ಇದು ಎಲ್ಲೂ ಇಲ್ಲ ನೀವು ಇವ್ರು ತೆಗೆದಿತ್ತು ಲೋಕಸಭಾ ಚುನಾವಣೆ ನಿಶ್ಚಿತವಾಗಿ ಈ ರೀತಿ ಕೋಮು ಆಧಾರದ ಮೇಲೆ ನೀವು ಮಕ್ಕಳನ್ನು ಹೊಡೆಯುವಂಥದ್ದು ಈಗ ನೀವು ಮಕ್ಕಳಿಗೆ ಪ್ರವಾಸ ತೀರ್ತೀರಿ ಇರ್ತೀರಿ ಬರೀ ದಲಿತರು ಹಿಂದುಳಿದವ್ರಿಗೆ ಎಲ್ಲ ಮಕ್ಕಳು ಬಡವ್ರಿಗೆ ಎಲ್ಲ ಮಕ್ಕಳಿಗೂ ಕಳ್ಸ್ಬೇಕಲ್ಲ ಅಂದ್ರೆ ಅವರೊಬ್ಬರಲ್ಲಿ ಪ್ರೀತಿ ವಿಶ್ವಾಸ ಹೆಚ್ಚಾಗ್ತದೆ ನೀವು ಪ್ರತ್ಯೇಕ ಅವ್ರನ್ನ ಕಳಿಸೋದ್ರಿಂದ ಮತ್ತೆ ನೀವು ಪ್ರತ್ಯೇಕ ಇಡ್ಲಾಕೈತೀರ ಅಂತ ಎಲ್ಲ ಸಮುದಾಯದ ಮಕ್ಕಳು ಕೂಡಿ ಕಲಿಬೇಕು ಕೂಡಿ ಊಟ ಮಾಡಬೇಕು ಕೂಡಿ ಆಟಬೇಕು ಅಂದಾಗೇ ಸಮಾನತೆ ಬರ್ತದೆ ಸುಮ್ಮನೆ ಸಮಾನತೆ ಬರ್ತದೆ ಅಂತೇಳಿ ಅವ್ರಿಗೆ ಪ್ರತ್ಯೇಕ ಇದನ್ನು ನಿಶ್ಚಿತವಾಗಿ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ನಿಶ್ಚಿತವಾಗಿಯೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೇನೆ ತರ್ಬೋದು ನಂತರ ಆದರೂ ಸಮಾನ ನಾಗರಿಕ ಸಂಹಿತೆ ಸುಪ್ರೀಂ ಕೋರ್ಟ್ ಸಹಿತ ಹೇಳಿದೆ ನಮ್ಮ ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆ ತರುವಂಥ ಪ್ರಯತ್ನ ಮಾಡಬೇಕಂತೇಳಿ ಸಲಹೆ ಕೊಟ್ಟಿದೆ ಅದು ನಿಶ್ಚಿತವಾಗಿ ಹಾಂಗೆ ನಾವು ಕಾಶ್ಮೀರ ಮುನ್ನೂರ ಎಪ್ಪತ್ತು ತೆಗೆದೀವಿ ಅಯೋಧ್ಯೆ ರಾಮ ಮಂದಿರ ನಿರ್ಣಯ ತೊಗೊಂಡಿವಿ ಅದೇ ರೀತಿ ತಲಾಖದಲ್ಲಿ ನಿರ್ಣಯ ತಗೊಂಡೀವಿ ಸಮಾನ ನಾಗರಿಕ ಸಂಹಿತೆ ಎಲ್ಲ ಧರ್ಮದವ್ರಿಗೆ ಅನ್ವಯ ಆಗುವಂಥದ್ದು ಕೆಲವೇ ದಿವಸಗಳಲ್ಲಿ ಭಾರತದಲ್ಲಿ ಜಾರಿ ಆಗ್ತದೆ ಅವ್ರು ಹಂಗೆ ಹೇಳ್ತಾರೆ ಅವ್ರು ಏನು ಹೇಳ್ತಿರ್ತಾರೆ ಅದ್ರ ಉಲ್ಟ ಒಳಗೆ ಯಡಿಯೂರಪ್ಪ ಅವ್ರ ಮಗ ಏನು ಮಾತಾಡ್ತಾರಲ್ಲ ಹಿಂದಕ್ಕೆ ಹೇಳಿದ್ದ ವಿಜಯೇಂದ್ರ ಏನು ಹೇಳಿದ್ದ ಶೋಭಾ ಕರ್ಲ ಅಧ್ಯಕ್ಷ ಆಗಲಿಕ್ಕೆ ಎತ್ನಾಳ್ ವಿರೋಧ ಪಕ್ಷ ನಮ್ದು ಏನೂ ತಕರಾರಲ್ಲಿ ಆಟರಾಗಲ್ಲಿ ಬಿ ಅಲ್ಲಿ ಮ್ಯಾಗ ಹೈಕಮಾಂಡದಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ರು ಅದಕ್ಕೆ ಆ ಹೇಳಿಕೆ ಕೊಟ್ಟಿದ್ದು ಇವತ್ತೇನು ಯಡಿಯೂರಪ್ಪ ನೀನು ಹೇಳ ಈ ಕಂಪ್ಲೇಂಟ್ ಅವರು ಅವ್ರು ಕೊಟ್ಟಾರೋ ಅವ್ರದ್ದು ಏನೂ ನಡೆಯಲಾಗಿತ್ತು ಹೇಳಿ ಮುಂದೆ ಮರ್ಯಾದೆ ಹೋಗಬಾರ್ದು ಮತ್ತು ಎತ್ನಾಳ್ ನೋಟಿಸ್ ಕೊಡಲಿಲ್ಲ ಯತ್ನಾಳ್ ಹೊರಗೆ ಹಾಕಲಿಲ್ಲ ಮರ್ಯಾದೆ ಹೋಗಿ ಹೋಗಬಾರ್ದು ಅಂತ ಅವರು ಇಂಥ ಇಂಥದ್ರಾಗ ಮಾ ಅವರು ಈ ಕಡೆ ಶಕುನಿದ್ದಂಗೆ ಅದರವ್ರು